ನಮಸ್ಕಾರ ದೊಡ್ಡ ಮಂದಿಗೆ. ವಿಶೇಷ ಏನಪ್ಪ ಅಂತಂದ್ರೆ, ಮೊನ್ನೆ ಬಾಂಗ್ಲಾದೇಶ್ ಮತ್ತು ಇಂಡಿಯಾ ಮ್ಯಾಚ್ ಇತ್ತಲ್ಲ, ಮೊನ್ನೆ ಒಡಿಐ ಮ್ಯಾಚ್ ಇತ್ತು. ನಮ್ಮ ಇಂಡಿಯಾದವ್ರು ಗೆದ್ರಿ. ಹಂಗೆ ಹಿಂಗೆ ಮಾಡಿ ಒಟ್ಟು ಕಮ್ಬ್ಯಾಕನ್ನು ಮಾಡಿ ಗೆದ್ದರು. ಭಾರತ ಬೌಲಿಂಗ್ ದಾಳಿಗೆ ತತ್ತರಿಸಿದ ಬಾಂಗ್ಲಾದೇಶ್. ಅಕ್ಷರ್ ಪಟೇಲ್, ಶಮಿ, ಹರ್ಷಿತ್ ರಾಣಾ ಅವರು ಅನಗಡ ಬಾಲಿಂಗ್ ಅದು ಹಾಕ್ತಾರೆ ಅವರು. ಮ್ಯಾಚ್ ಸುಲಭವಾದ ಕ್ಯಾಚ್ ಬಿಟ್ಟ ರೋಹಿತ್ ಶರ್ಮಾ ಅವರು. ಗಂಭೀರ್ ಗೌತಮ್ ಗಂಭೀರ್ ಅಕ್ಷರ್ ಪಟೇಲ್ ಕೈಗೆ ಕೈ ಮುಗಿದು ಸಾರಿ ಕೇಳಿದ. ಅವ್ರ ರೋಹಿತ್ ಶರ್ಮಾ ಅವರು ಕ್ಯಾಚ್, ಅಕ್ಷರ್ ಪಟೇಲ್ ಬಾಲಿಂಗ್ ಹಾಕ್ತಾ ಇರ್ತಾರೆ ಅವರು. ರೋಹಿತ್ ಶರ್ಮಾ ಸ್ಲಿಪ್ ಕ್ಯಾಚ್ ಆಗಿರ್ತೈತೆ ರೀ ಅದು. ಹ್ಯಾಟ್ರಿಕ್ ಇದ್ದಿರ್ತದೆ ಅದು. ಹ್ಯಾಟ್ರಿಕ್ ಇದ್ದ ನಂತರ ಅದು ರೋಹಿತ್ ಶರ್ಮಾ ಅವರು ಕ್ಯಾಚ್ ಬಿಟ್ಬಿಡ್ತಾರೆ ಅವರು. ಬಿಟ್ಟಿದ ಮ್ಯಾಗ ಸಾರಿ ಕೇಳ್ತಾರೆ ಅವ್ರಿಗೆ. ಏನಪ್ಪ, ನಾ ಕ್ಯಾಚ್ ಬಿಟ್ಟೆ, ಸಾರಿ ಅಂತ ಕೇಳ್ಯಾರ ಅವರು ಅಕ್ಷರ್ ಪಟೇಲಿಗೆ. ಮೊಹಮ್ಮದ್ ಶಮಿ ಅಬ್ಬರಕ್ಕೆ ಬಾಂಗ್ಲಾದೇಶ ಧೂಳೀಪಟ, ವಿಶ್ವ ದಾಖಲೆ ಬರೆದ ಮೊಹಮ್ಮದ್ ಶಮಿ. ಗಿಲ್ ಆರ್ಭಟಕ್ಕೆ ಬಾಂಗ್ಲಾದೇಶ ಧೂಳೀಪಟ, ಶತಕ ಬಾರಿಸಿ ವಿಶ್ವ ದಾಖಲೆ ಬರೆದ. ನೋಡಿ, ಗಿರ್ ಬಾಲಿಂಗ್ನ್ಯಾಗ ಮೊಹಮ್ಮದ್ ಶಮಿ ಐದು ವಿಕೆಟ್ ತೆಗ್ದಾನ್ರಿ. ಗಿಲ್ ಎತ್ರು ಗಿಲ್ ಅವರು ಸೆಂಚುರಿಯನ್ನು ಹೊಡೆದ್ರು ಅವರು, ಕಮ್ಬ್ಯಾಕನ್ನು ಮಾಡಿದ್ರು. ಯಾವ ನಮೂನಿ ಹೊಡ್ಯಾಕತ್ತಿದ್ರು, ಯಾವ ನಮೂನಿ ಇಲ್ಲ. ಮನಗಂಡ ಬ್ಯಾಟಿಂಗ್ ಆಡಿ ರೊಚ್ಚಿಗೆದ್ದು ಹೊಡ್ತಾ ಹೊಡೆದು ಮ್ಯಾಚ್ ಕಡಾಕ್ ಮಾಡಿಬಿಟ್ರು, ಫಿನಿಶ್ ಮಾಡಿಬಿಟ್ಟ ಅವ ಗಿರ್ಲ. ಕೊನೆ ತನಕ ನಿಂತು ಮ್ಯಾಚ್ ವಿನ್ ಮಾಡಿಕೊಟ್ನವ ನಮ್ಮ ಗಿಲ್ ಕಾಕ. ಗೆದ್ದು ಬಾ ಇತಿಹಾಸ ಶ್ರಮಿಸಿದ ಭಾರತ, ಗೆದ್ದು ಬಾ ಇತಿಹಾಸ ಶ್ರಮಿಸಿದ ಭಾರತ. ಸೋತ ನಂತರ ನಮ್ಮ ಬಾಂಗ್ಲಾದೇಶ್ ನಾಯಕ ಹೇಳಿದ್ದೇನು? ಏನು ಹೇಳ್ಯಾನ? ಮೊಹಮ್ಮದ್ ಶಮಿ ಬಗ್ಗೆ, ಗಿಲ್ ಬಗ್ಗೆ ಹೇಳ್ಯಾನ. ಏನು ಚಲೋ ತ ಗಿರ್ಲತ್ರು ಕೊನೆ ತನಕ ನಿಂತು ಚೆನ್ನಾಗಿ ಆಡಿ ಸಿಕ್ಸರ್. ಅವ್ರ ವಿಕೆಟ್ ತೆಗ್ಯಾಕೆ ಆಗ್ತಾ ಇಲ್ಲ ಅಂತ ಅವ್ರಿಗೆ ಗಿಲ್ಗೂ ಮತ್ತು ಮೊಹಮ್ಮದ್ ಶಮಿ. ಏನು ಬಾಲಿಂಗ್ ರೀ ಅವರು ಹಾಕಿದ್ದು! ಮೊಹಮ್ಮದ್ ಶಮಿ ಅವರು ಐದು ವಿಕೆಟ್ ತಕೊಂಬಿಟ್ರಿ ಅವ್ರು ಗಜ್ನ್ಯಾಗ. ಅವ್ರ ವಿಕೆಟ್ ತಗ ಐದು ವಿಕೆಟ್ ತೆಗ್ಯಾನ. ಅವರಿಗೆ ಏನು ಹೇಳ್ಬೇಕು, ತಲ್ಯಾಗ ತಲೆನೇ ಓಡ್ತಾ ಇಲ್ಲ ಅವ್ರದ್ದು. ಬಾಂಗ್ಲಾದೇಶ್ ಟೀಮಿಂದು ನಾಯಕಂದು ಏನು ಹೇಳ್ಬೇಕು. ಇಂಡಿಯಾ ಬಾಂಗ್ಲಾದೇಶ್ ಮ್ಯಾಚಿನಲ್ಲಿ ಮೊಹಮ್ಮದ್ ಶಮಿ ಎರಡು ವಿಕೆಟ್ ಪಡೆದಾಗ ಇಂಜುರಿ ಆದ ಮೇಲೆ ಈ ರೀತಿ ಬೌಲಿಂಗ್ ಮಾಡಿ ಕಮ್ಬ್ಯಾಕನ್ನು ಮಾಡಿದ್ದಾರೆ ಮೊಹಮ್ಮದ್ ಶಮಿ. ಬಾಂಗ್ಲಾದೇಶ್ ಕೂಡ ಕಮ್ಬ್ಯಾಕನ್ನು ಮಾಡಿ. ಭಾರತ ಬಾಂಗ್ಲಾದೇಶ ಪಂದ್ಯದಲ್ಲಿ ಬಾಂಗ್ಲಾದೇಶ ಭಾರತಕ್ಕೆ ಎರಡು ನೂರ ಇಪ್ಪತ್ತೊಂಬತ್ತು ರನ್ ಗುರಿ ನೀಡಿತ್ತು. ಇಂಡಿಯಾ ಬಾಂಗ್ಲಾದೇಶ ಪಂದ್ಯದಲ್ಲಿ ಭಾರತಕ್ಕೆ ಆರು ವಿಕೆಟ್ಗಳಿ ಆರು ವಿಕೆಟ್ಗಳಿಂದ ಭರ್ಜರಿ ಜಯ ಸಾಧಿಸಿತು. ಚಾಂಪಿಯನ್ಸ್ ಟ್ರೋಫಿಗೆ ಮೊದಲುವೇ ಪಂದ್ಯದಲ್ಲಿ ಮಿಂಚಿದ ಗಿಲ್ ಅರ್ಧಶತಕ ಬಾರಿಸಿದ್ದಾರೆ. ನೂರ ಒಂದು ರನ್ ನೂರ ಇಪ್ಪತ್ತೊಂಬತ್ತು ಬಾಲ್ ನೂರ ಒಂದು ರನ್ ಹೊಡೆದಾರ್ರಿ ನೂರ ಇಪ್ಪತ್ತೊಂಬತ್ತು ಬಾಲ್ನಲ್ಲಿ. ಎರಡು ಸಿಕ್ಸ್, ಒಂಬತ್ತು ಫೋರ್ ಅನ್ನು ಹೊಡೆದಾರ ಅವರು. ಸಿಕ್ಸ್ ಹೊಡೆದು ಮ್ಯಾಚ್ ಗೆಲ್ಲಿಸಿಕೊಟ್ಟ ನಮ್ಮ ಕರ್ನಾಟಕದ ಕೆ ಎಲ್ ರಾಹುಲ್.
ರೋಹಿತ್ ಶರ್ಮಾ ಅಂತಾರಾಷ್ಟ್ರೀಯ ಕ್ರಿಕೆಟಿನಲ್ಲಿ ಪಂದ್ಯಗಳಲ್ಲಿ ಹನ್ನೊಂದು ಸಾವಿರ ರನ್ ಗಳಿಸಿದ್ದಾರೆ ತಲುಪಿಸ್ ತಲುಪಿದರು. ಅವರು ನಮ್ಮ ಸಾಧನೆ ವಿಶ್ವ ಹನ್ನೊಂದನೆಯ ಬ್ಯಾಟ್ ಬ್ಯಾಟ್ಸ್ಮನ್ ರೀ ಅವ ಹನ್ನೊಂದನೇ ಬ್ಯಾಟ್ಸ್ಮನ್ ಅವ. ರನ್ನನ್ನು ಹೊಡೆದಾನವ, ಕಮ್ಬ್ಯಾಕನ್ನು ಮಾಡ್ಯಾನ ರೀ. ಸಚಿನ್ ತೆಂಡೂಲ್ಕರು, ಗಂಗೂಲಿ, ಕೊಹ್ಲಿ ನಂತರ ಕೊಹ್ಲಿಯ ಕೊಹ್ಲಿ, ಗಂಗೂಲಿ ನಾಲ್ಕನೇ ಸ್ಥಾನದಲ್ಲಿ ಅದಾನ ಇವನು. ನಮ್ಮ ರೋಹಿತ್ ಶರ್ಮಾ ಅವರು ಕಮ್ಬ್ಯಾಕನ್ನು ಮಾಡಿ ಶೇ ಎಲ್ಲರೂ ಇಷ್ಟು ಮಂದಿ ಆಡಕತ್ತಾರ ಅವರು. ಇಷ್ಟು ಮಂದಿ ರನ್ ಮೊದಲು ಹೊಡೆದಾರ. ಸಚಿನ್ ತೆಂಡೂಲ್ಕರ್ ಅವರು ಮೊದಲು ಆಡಿದ್ದು ರನ್ ಅವ್ರು ಹಿಂದೆ ಹಾಕಕ್ಕೆ ಬಂದಾರ ಈಗ. ನಮ್ಮ ಕೊಹ್ಲಿ ಕಾಕಾನೇ ಅದಾನ ರೀ ಅವ ನೆಕ್ಸ್ಟ್ ಹಿಂದೆ ಹೊಡೆದವ ರನ್ ಕಂಡಾಪಟ್ಟೆ ಅದು ಕಂಡಾಪಟ್ಟೆ ರನ್ ಅದು ಹೊಡೆದದು ಫೋರ ಸಿಕ್ಸ್ ಅದು ಎಲ್ಲ ಕೂಡಿ ಮಣ್ಗಂಡ ವಜ್ಜಿ ಆಡ್ಯಾನವ. I C C champion trophy ಎರಡು ಸಾವಿರದ ಇಪ್ಪತ್ತೈದರ ಪ್ಲೇಯಿಂಗ್ ಎಲೆವೆನ್ ಬಾಂಗ್ಲಾದೇಶ್. ಬಾಂಗ್ಲಾದೇಶದಾಗ ಒಂದು ಸುಡುಗಾಡು ಅದಾವೆ ರೀ ಅವು ಅವು ಕೀಟ ನರಿಗತ್ಲೆ ಅದಾವೆ ಅವು ನೌನ ಬಾಂಗ್ಲಾದೇಶ್ ಪ್ಲೇಯರ ನರಿಗತ್ಲೆನೇ ಅದಾವು. ಗಡ್ಡ ದಾಡಿ ಬಿಟ್ಕೊಂಡು ಅವು ಕ್ಯಾಂಡಿಡೇಟ್ ಮಣ್ಗಂಡ ಬ್ಯಾಟಿಂಗ್ ಅದು ಆಡ್ತಾವೆ. ಅವ್ರೇನು ಆ್ಯಕ್ಚುಲಿ ಭಾಳ ಏನ್ರ ನೂರ ಎರಡು ನೂರ ಇಪ್ಪತ್ತೊಂಬತ್ತು ರನ್ ಹೊಡೆದಾರೆ ಅವ್ರು ಅಷ್ಟ್ರು ಕೂಡಿ. ಅವ್ರ ಕೂಡ ಯಾರು ಬಾಲಿಂಗ್ ಚಲೋ ಹಾಕಾನ ಗೊತ್ತಿರಿ, ಆ ಕಡೆ ಹಾಕ್ತಾವೆ ಆ ಕಡೆ ಇಲ್ರಿ. ನಮ್ಮ ನಮ್ಮ ಇಂಡಿಯಾದವರು ತಿರ್ಗಾಡಕ್ಕೆ ಹತ್ತು ಬಿಟ್ರಿ ಆ ಕಡೆ ಈ ಕಡೆ ಹೊಡೆದು ಕಮ್ಬ್ಯಾಕನ್ನು ಮಾಡಿ ಮಣ್ಗಂಡು ರನ್ ಅದು ಅದು ಹೊಡೆದ್ರಿ ಅವರು. ನಮ್ಮ ನಮ್ಮ ಪ್ಲೇಯರ್ ನೋಡೋಣ ಬರ್ರಿ, ನಮ್ಮ ಹುಲಿ ನಮ್ಮ ಹುಲಿಗಳು ಪ್ಲೇಯರ್. ಮೊದಲನ ನಮ್ಮ ರೋಹಿತ್ ಶರ್ಮಾ ನಾಯಕ ಇರ್ತಾರೆ, ನಮ್ಮ ಗಿಲ್ ಉಪನಾಯಕ ಇರ್ತಾರೆ, ಕೆ ಎಲ್ ರಾಹುಲ, ಶ್ರೇಯಸ್ ಅಯ್ಯರ್, ಕೆ ಕೆ ಎಲ್ ರಾಹುಲ್ ಅವರು ಕೀಪಿಂಗ್ ಅವರು. ನಮ್ಮ ಹಾರ್ದಿಕ್ ಪಾಂಡ್ಯ ರೀ, ಹಾರ್ದಿಕ್ ಪಾಂಡ್ಯನೂ ಅವ್ರದ್ದು ಕ್ಯಾಂಡ ಬಿರ್ಸಿನ ಮಾತೆ ಅದು. ನಮ್ಮ ಅಕ್ಷರ್ ಪಟೇಲ್ ಅಕ್ಷರ್ ಪಟೇಲು ಮೆಚ್ಚಬೇಕು ರೀ ಅವಂಗೂ ಐದೈದು ವಿಕೆಟ್ ತೆಗಿತಾನೆ ಅವನು. ರವಿಚಂದ್ರ ಜಡೇಜಾ ರವಿಚಂದ್ರ ಜಡೇಜಾ ಅದು ಜಡೇಜಾ ಬಿಡು ಮಾತೇ ಇಲ್ರಿ. ಸುಂಟ್ರ ಗಾಳಿ ಸುಂಟ್ರ ಗಾಳಿ ಅಂತೇಳಿ ಅವನು ವಿಕೆಟ್ ಎತ್ತಕ್ಕೆ ಹೋಗ್ಬಿಡ್ತಾನೆ ಅವನು ಒಮ್ಮೆ. ನಮ್ಮ ಮೊಹಮ್ಮದ್ ಶಮಿ ಮೊಹಮ್ಮದ್ ಶಮಿ ಫೈ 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 ವಿಕೆಟ್ ಕಾಡವ ಅಂತಾನೆ ಅವನು. ಮಣ್ಗಂಡ ಐದು ವಿಕೆಟ್ ತೆಗೆದು ಬಿಟ್ಟೆ ಅವನು. ಇಂಜುರಿ ಇದೇ ವರ್ಷ ಆಡಿದ್ದೆ ನಾನು, ಇದೇ ವರ್ಷನಾಗ ಬಂದಿನಿ ಕಮ್ಬ್ಯಾಕನ್ನು ಮಾಡಾಕತ್ತೀನಿ ಅಂದ ಅವನು. ರೊಚ್ಚಿಗೆದ್ದು ಐದು ವಿಕೆಟ್ ತೆಗೆದು ಬಾಂಗ್ಲಾದೇಶ್ ಕೂಡ ಈಗ ಪಾಕಿಸ್ತಾನ ಕೂಡ ಐತ್ರಿ ಅವ್ನು ತಿಂಡಿಲೇನೆ. ಏನು ನಮ್ಮ ಮೊಹಮ್ಮದ್ ಶಮಿ ಸ್ವಲ್ಪ ಇಂಜುರಿ ಆಗ್ಯದ ಅವರಿಗೂ, ಇಂಜುರಿ ರಿಕವರಿ ಆಗಿ ಬರ್ತಾರೆ, ಮತ್ತೆ ಕಮ್ಬ್ಯಾಕನ್ನು ಮಾಡ್ತಾರೆ ಅವರು. ನೋಡೋಣ ಬರ್ರಿ. ನಮ್ಮ ಹರ್ಷಿತ್ ರಾಣಾ ಹರ್ಷಿತ್ ರಾಣಾ ಏನು ಕಮ್ಮಿ ಇಲ್ರಿ, ಅವರು ಮೂರು ಮೂರು ವಿಕೆಟ್ ತೆಗಿತಾರೆ. ಐವತ್ತೆಂಟು ರನ್ ಕೊಡ್ತಾರೆ, ಮೂರು ವಿಕೆಟ್ ತೆಗೆದೇ ಬಿಟ್ಟು ತಕ್ಕೊಂದೇ ಹೋಗ್ಬಿಡ್ತಾರೆ ಅವರು. ನಮ್ಮ ಚಾನಲ್ಕಿನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿ. Sayyad boss four eight four five ಅಂತ ಹೊಡೀರಿ ಚಾನಲ್ ಹೆಸರು. ಎಲ್ಲ ಕ್ರಿಕೆಟ್ ವಿಡಿಯೋ ಎಲ್ಲ ಮಾಡ್ತಾರೆ.